ಓಂ ಶಾಂತಿ. ಮುರಳಿಯ ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ಬಾಬಾ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ತಾವು ಸಂಪೂರ್ಣರಾಗಬೇಕು, ಏಕೆಂದರೆ ವಾಪಸ್ ಮನೆಗೆ ಹೋಗಬೇಕಾಗಿದೆ ಮತ್ತು ಪುನಃ ಪಾವನ ಪ್ರಪಂಚಕ್ಕೆ ಬರಬೇಕಾಗಿದೆ. ಪ್ರಶ್ನೆ: ಸಂಪೂರ್ಣ ಪಾವನರಾಗುವ ಯುಕ್ತಿ ಏನಾಗಿದೆ? ಉತ್ತರ: ಸಂಪೂರ್ಣ ಪಾವನರಾಗಲು ಪೂರ್ಣವಾಗಿ ಬಡವರಾಗಬೇಕು, ದೇಹ ಸಹಿತವಾಗಿ ಎಲ್ಲ ಸಂಬಂಧಗಳನ್ನು ಮರೆಯಬೇಕು ಮತ್ತು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಆಗ ಪಾವನರಾಗುತ್ತೀರಾ. ಈಗ ತಾವು ಈ ಕಣ್ಣುಗಳಿಂದ ಏನೆಲ್ಲ ನೋಡುತ್ತಿದ್ದೀರಾ, ಇದೆಲ್ಲವೂ ಸಹ ವಿನಾಶವಾಗಲಿದೆ. ಆದ್ದರಿಂದ ಹಣ, ಸಂಪತ್ತು, ವೈಭವ ಇದೆಲ್ಲವನ್ನ ಮರೆತು ಪೂರ್ಣವಾಗಿ ಬಡವರಾಗಿರಿ, ಭಿಕಾರಿಗಳಾಗಿರಿ. ಅಂದರೆ ಬಡವರು ಎಲ್ಲ ಇದ್ರೂ ಸಹ ನಮ್ಮದು ಏನೂ ಇಲ್ಲ ಎಂಬ ಹಾಗೆ. ಇಂತಹ ಬಡವರೇ ರಾಜಕುಮಾರರಾಗುತ್ತಾರೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ತಿಳಿಸುತ್ತಾರೆ, ಮಕ್ಕಳು ಇದನ್ನಂತೂ ತಿಳಿದುಕೊಂಡಿದ್ದೀರಾ, ಪ್ರಾರಂಭದಲ್ಲಿ ಎಲ್ಲ ಆತ್ಮರು ಪವಿತ್ರರಾಗಿರುತ್ತಾರೆ. ನಾವೇ ಪಾವನರಾಗಿದ್ದೆವು. ಪತಿತ ಮತ್ತು ಪಾವನ ಎಂದು ಆತ್ಮನಿಗೆ ಹೇಳಲಾಗುವುದು. ಆತ್ಮ ಪಾವನವಾಗಿದ್ದಾಗ ಸುಖವಾಗಿರುವುದು ಇದು ಬುದ್ಧಿಯಲ್ಲಿ ಬರುತ್ತೆ. ನಾವು ಪಾವನರಾದಾಗ ಪ್ರಪಂಚಕ್ಕೆ ಮಾಲೀಕರಾಗಿರುತ್ತೇವೆ. ಇದಕ್ಕಾಗಿ ಈಗ ಪುನಃ ಪುರುಷಾರ್ಥ ಮಾಡುತ್ತಿದ್ದೇವೆ. ಐದು ಸಾವಿರ ವರ್ಷಗಳಿಗೆ ಮೊದಲು ಭಾರತ ಪಾವನವಾಗಿತ್ತು, ಪಾವನ ಪ್ರಪಂಚ ಸುಖಧಾಮವಾಗಿತ್ತು. ಅದರಲ್ಲಿ ಅರ್ಧ ಕಲ್ಪ ತಾವು ಪಾವನರಾಗಿದ್ದೀರಿ, ಮತ್ತೆ ಅರ್ಧ ಕಲ್ಪ ಉಳಿಯಿತು. ಈ ಮಾತುಗಳನ್ನು ಬೇರೆ ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ತಮಗೆ ಗೊತ್ತಿದೆ, ಪತಿತ ಮತ್ತು ಪಾವನ, ಸುಖ ಮತ್ತು ದುಃಖ, ಹಗಲು ಮತ್ತು ರಾತ್ರಿ ಅರ್ಧ ಅರ್ಧ ಇರುತ್ತದೆ. ಯಾರು ಬಹಳ ಭಕ್ತಿ ಮಾಡುತ್ತಾರೆ, ಯಾರು ಬುದ್ಧಿವಂತರಿದ್ದಾರೆ, ಅವರೇ ಬಹಳ ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಪಾವನರಾಗಿದ್ದೀರಿ. ಹೊಸ ಪ್ರಪಂಚದಲ್ಲಿ ಕೇವಲ ನೀವೇ ಇದ್ದೀರಿ. ಬಾಕಿ ಇರುವ ಆತ್ಮರೆಲ್ಲರೂ ಶಾಂತಿಧಾಮದಲ್ಲಿದ್ದರು. ಮೊಟ್ಟ ಮೊದಲು ನಾವು ಪಾವನರಾಗಿದ್ದೆವು ಮತ್ತು ಬಹಳ ಕಡಿಮೆ ಸಂಖ್ಯೆಯಲ್ಲಿದ್ದೆವು. ನಂತರ ನಂಬರ್ ವಾರಾಗಿ ಮನುಷ್ಯರ ಸೃಷ್ಟಿ ವೃದ್ಧಿ ಆಗುತ್ತಾ ಹೋಯಿತು. ಈಗ ತಾವು ಮಧುರ ಮಕ್ಕಳಿಗೆ ಯಾರು ತಿಳಿಸುತ್ತಿದ್ದಾರೆ? ತಂದೆ. ಆತ್ಮರಿಗೆ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ. ಇದಕ್ಕೆ ಸಂಗಮ ಎಂದು ಹೇಳಲಾಗುವುದು, ಇದಕ್ಕೆ ಕುಂಭ ಎಂದು ಹೇಳಲಾಗುವುದು. ಮನುಷ್ಯರು ಈ ಸಂಗಮ ಯುಗವನ್ನು ಮರೆತಿದ್ದಾರೆ. ತಂದೆ ಹೇಳುತ್ತಾರೆ, ನಾಲ್ಕು ಯುಗಗಳಿವೆ. ಐದನೆಯದು ಅತಿ ಚಿಕ್ಕದಾಗಿರುವಂತಹ ಸಂಗಮ ಯುಗ.
ಇದರ ಆಯುಷ್ಯು ಬಹಳ ಕಡಿಮೆ ಇದೆ. ತಂದೆ ಹೇಳುತ್ತಾರೆ, ನಾನು ವಾನಪ್ರಸ್ಥದಲ್ಲಿ ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿಯೂ ಅಂತಿಮದಲ್ಲಿ ಈ ಬ್ರಹ್ಮ ಬಾಬರವರ ತನುವಿನಲ್ಲಿ ಪ್ರವೇಶ ಮಾಡುತ್ತೇನೆ. ತಂದೆ ಇವರಲ್ಲಿ ಪ್ರವೇಶ ಮಾಡಿದ್ದಾರೆ, ಇವರ ಚರಿತ್ರೆಯನ್ನು ತಿಳಿಸಿದ್ದಾರೆ. ಮತ್ತೆ ತಂದೆ ಹೇಳ್ತಾರೆ, ಮಕ್ಕಳೇ, ನಾನು ಆತ್ಮರ ಜೊತೆ ಮಾತನಾಡುತ್ತೇನೆ. ಪವಿತ್ರ ಜೀವಾತ್ಮರು, ಅಪವಿತ್ರ ಜೀವಾತ್ಮರು ತಾವು ಮಕ್ಕಳ ಬುದ್ಧಿಯಲ್ಲಿಯೂ ಸಹ ಇದೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ದೇವಿ ದೇವತೆಗಳು ಇರುತ್ತಾರೆ. ಮತ್ತು ತಮಗಾಗಿಯೂ ಸಹ ಹೇಳುತ್ತೀರಾ, ನಾವು ಜೀವಾತ್ಮರು ಸತ್ಯಯುಗದಲ್ಲಿ ಪಾವನರಾಗಿದ್ದೆವು, ಮತ್ತೆ ನಾವೇ ಎಂಬತ್ನಾಲ್ಕು ಜನ್ಮಗಳ ನಂತರ ಪತಿತರಾಗಿದ್ದೇವೆ. ಪತಿತರಿಂದ ಪಾವನರು, ಪಾವನರಿಂದ ಪತಿತರು, ಈ ಚಕ್ರ ಸುತ್ತುತ್ತಲೇ ಇರುವುದು. ನೆನಪು ಸಹ ಆ ಪತಿತ ಪಾವನ ತಂದೆಯನ್ನೇ ಮಾಡುತ್ತಾರೆ. ಆದ್ದರಿಂದ ತಂದೆ ಐದು ಸಾವಿರ ವರ್ಷಗಳಿಗೆ ಒಮ್ಮೆ ಬರುತ್ತಾರೆ, ಬಂದು ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ಭಗವಂತ ಒಬ್ಬರೇ. ಅವಶ್ಯವಾಗಿ ಆ ತಂದೆಯೇ ಹಳೆಯ ಪ್ರಪಂಚವನ್ನು ಹೊಸದನ್ನಾಗಿ ಮಾಡುತ್ತಾರೆ. ಹಾಗಾದರೆ ಹೊಸದನ್ನು ಹಳೆಯದನ್ನಾಗಿ ಮಾಡಿದವರು ಯಾರು? ರಾವಣ. ಏಕೆಂದರೆ ರಾವಣನೇ ದೇಹಾಭಿಮಾನಿಯನ್ನಾಗಿ ಮಾಡುವುದು. ಶತ್ರುವನ್ನ ಸುಡುತ್ತಾರೆ, ಮಿತ್ರರನ್ನಲ್ಲ. ಸರ್ವರ ಮಿತ್ರ ತಂದೆ ಒಬ್ಬರೇ ಆಗಿದ್ದಾರೆ. ಅವರು ಸದ್ಗತಿ ಕೊಡುತ್ತಾರೆ. ಅವರನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಏಕೆಂದರೆ ಆ ತಂದೆ ಎಲ್ಲರಿಗೂ ಸುಖ ಕೊಡುವವರಾಗಿದ್ದಾರೆ. ಅಂದಾಗ ಅವಶ್ಯವಾಗಿ ದುಃಖ ಕೊಡುವವರು ಯಾರಾದರೂ ಇರಲೇಬೇಕು. ರಾವಣ ಪಂಚವಿಕಾರಗಳು, ಅರ್ಧ ಕಲ್ಪ ರಾಮರಾಜ್ಯ ಮತ್ತರ್ಧ ಕಲ್ಪ ರಾವಣ ರಾಜ್ಯ ಇರುವುದು. ಸ್ವಸ್ತಿಕ್ ಬರೀತಾರೆ, ಅದರ ಅರ್ಥವನ್ನು ತಂದೆ ತಿಳಿಸುತ್ತಾರೆ. ಇದರಲ್ಲಿ ಸರಿಸಮವಾಗಿ ನಾಲ್ಕು ಭಾಗಗಳಿವೆ. ಸ್ವಲ್ಪವೂ ಸಹ ಹೆಚ್ಚು ಕಡಿಮೆ ಆಗುವುದಿಲ್ಲ. ಈ ನಾಟಕ ಬಹಳ ಸರಿಯಾಗಿದೆ. ನಾವು ಬಹಳ ದುಃಖಿಯಾಗಿದ್ದೇವೆ. ಆದ್ದರಿಂದ ನಾಟಕದಿಂದ ಬಿಡುಗಡೆ ಆಗಬೇಕೆಂದು ಆತ್ಮರು ಹೇಳುತ್ತಾರೆ. ಇದಕ್ಕಿಂತ ಜ್ಯೋತಿ ಜ್ಯೋತಿಯಲ್ಲಿ ಸಮಾವೇಶವಾಗಬೇಕು, ಅಂದರೆ ಬ್ರಹ್ಮ ಮಹಾತತ್ವದಲ್ಲಿ ಹೋಗಿ ಲೀನವಾಗಬೇಕೆಂದು ಇನ್ನೂ ಕೆಲವರು ಹೇಳುತ್ತಾರೆ. ಆದರೆ ಯಾರೂ ಸಹ ಆ ರೀತಿ ಹೋಗಿ ಲೀನವಾಗಲು ಸಾಧ್ಯವಿಲ್ಲ. ಏನೆಲ್ಲ ಹೇಳುತ್ತಾ ಇರುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಭಿನ್ನ ಭಿನ್ನ ಪ್ರಯತ್ನಗಳನ್ನು ಮಾಡುತ್ತಾರೆ. ಸನ್ಯಾಸಿಗಳು ಶರೀರ ಬಿಟ್ಟರೆ ಸ್ವರ್ಗ ಅಥವಾ ವೈಕುಂಠಕ್ಕೆ ಹೋದರು ಎಂದು ಹೇಳುವುದಿಲ್ಲ. ಪ್ರವೃತ್ತಿ ಮಾರ್ಗದವರು ಶರೀರ ಬಿಟ್ಟರೆ ಸ್ವರ್ಗಕ್ಕೆ ಹೋದರೆಂದು ಹೇಳುತ್ತಾರೆ. ಆತ್ಮರಿಗೆ ಸ್ವರ್ಗದ ನೆನಪಿದೆ ಅಲ್ವಾ? ನಿಮಗಂತೂ ಎಲ್ಲರಿಗಿಂತ ಜಾಸ್ತಿ ನೆನಪಿದೆ. ನಿಮಗೆ ಇಬ್ಬರ ಇತಿಹಾಸ ಭೂಗೋಳ ಗೊತ್ತಿದೆ.
ಬೇರೆ ಯಾರಿಗೂ ಗೊತ್ತಿಲ್ಲ, ತಮಗೂ ಸಹ ಗೊತ್ತಿರಲಿಲ್ಲ. ತಂದೆ ಕುಳಿತು ಮಕ್ಕಳಿಗೆ ಎಲ್ಲ ರಹಸ್ಯಗಳನ್ನು ತಿಳಿಸುತ್ತಿದ್ದಾರೆ. ಇದು ಮನುಷ್ಯ ಸೃಷ್ಟಿರೂಪಿ ವೃಕ್ಷವಾಗಿದೆ. ವೃಕ್ಷಕ್ಕೆ ಅವಶ್ಯವಾಗಿ ಬೀಜವೂ ಇರುವುದು. ಪಾವನ ಪ್ರಪಂಚ ಹೇಗೆ ಪತಿತ ಆಗುವುದು ಮತ್ತೆ ನಾನು ಹೇಗೆ ಪಾವನ ಮಾಡುತ್ತೇನೆ ಎನ್ನುವುದನ್ನು ತಂದೆಯೇ ತಿಳಿಸುತ್ತಾರೆ. ಪಾವನ ಪ್ರಪಂಚಕ್ಕೆ ಸ್ವರ್ಗವೆಂದು ಹೇಳಲಾಗುವುದು. ಸ್ವರ್ಗ ಈಗ ಇಲ್ಲ, ಕಳೆದು ಹೋಗಿದೆ. ಪುನಃ ಅವಶ್ಯವಾಗಿ ಪುನರಾವರ್ತನೆ ಆಗುವುದು. ಆದ್ದರಿಂದಲೇ ವಿಶ್ವದ ಇತಿಹಾಸ ಪುನರಾವರ್ತನೆ ಆಗುತ್ತದೆ. ಅಂದರೆ ಅರ್ಥ, ವಿಶ್ವವೇ ಹಳೆಯದರಿಂದ ಹೊಸದು, ಹೊಸದರಿಂದ ಹಳೆಯದಾಗುವುದು. ಪುನರಾವರ್ತನೆ ಅಂದರೇನೆ ಡ್ರಾಮಾ. ಡ್ರಾಮಾ ಎಂಬ ಶಬ್ದ ಬಹಳ ಚೆನ್ನಾಗಿದೆ, ಶೋಭಿಸುತ್ತೆ. ಚಕ್ರ ಚಾಚು ತಪ್ಪದೆ ಸುತ್ತುತ್ತದೆ. ನಾಟಕಕ್ಕೆ ಚಾಚು ತಪ್ಪದೆ ಎಂದು ಹೇಳಲು ಸಾಧ್ಯವಿಲ್ಲ. ಯಾರಾದರೂ ಕಾಯಿಲೆಗೆ ಒಳಗಾದರೆ ರಜೆ ತೆಗೆದುಕೊಳ್ಳುತ್ತಾರೆ. ತಾವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ಪೂಜ್ಯ ದೇವಿ ದೇವತೆಗಳಾಗಿದ್ದೆವು, ನಂತರ ಪೂಜಾರಿಗಳಾದೆವು. ತಂದೆ ಬಂದು ಪತಿತರಿಂದ ಪಾವನರಾಗುವಂತಹ ಯುಕ್ತಿಯನ್ನ ತಿಳಿಸುತ್ತಿದ್ದಾರೆ. ಐದು ಸಾವಿರ ವರ್ಷಗಳ ಹಿಂದೆಯೂ ಸಹ ತಿಳಿಸಿದ್ದರು. ತಂದೆ ತಿಳಿಸುತ್ತಾರೆ, ಮಕ್ಕಳೇ ಕೇವಲ ನನ್ನನ್ನು ನೆನಪು ಮಾಡಿರಿ. ತಂದೆ ಮೊಟ್ಟ ಮೊದಲು ನಿಮ್ಮನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ಇದೇ ಮೊಟ್ಟ ಮೊದಲ ಪಾಠವನ್ನು ಓದಿಸುತ್ತಾರೆ. ಮಕ್ಕಳೇ, ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ, ತಂದೆಯನ್ನು ನೆನಪು ಮಾಡಿರಿ. ನಿಮಗೆ ಎಷ್ಟೊಂದು ನೆನಪು ತರಿಸುತ್ತೇನೆ, ಆದರೂ ಸಹ ಮರೆತು ಹೋಗುತ್ತೀರಾ. ಡ್ರಾಮಾದ ಅಂತ್ಯ ಬರುವವರೆಗೆ ಮರೆಯುತ್ತಲೇ ಇರುತ್ತೀರಾ. ಅಂತಿಮದಲ್ಲಿ ವಿನಾಶದ ಸಮಯ ಬಂದಾಗ ವಿದ್ಯಾಭ್ಯಾಸವೂ ಸಹ ಪೂರ್ಣವಾಗುವುದು. ಮತ್ತೆ ತಾವು ಶರೀರ ಬಿಡುತ್ತೀರಾ. ಹೇಗೆ ಸರ್ಪವೂ ಸಹ ಒಂದು ಹಳೆಯ ಪೊರೆಯನ್ನು ಬಿಟ್ಟು ಮತ್ತೆ ಹೊಸದನ್ನು ಪಡೆಯುತ್ತದೆ, ಹಾಗೆಯೇ ತಂದೆ ಹೇಳುತ್ತಾರೆ, ತಾವು ಕುಳಿತುಕೊಂಡಾಗ ನಡೆದಾಡುತ್ತಾ ತಿರುಗಾಡುತ್ತಾ ಆತ್ಮ ಅಭಿಮಾನಿಯಾಗಿರಿ. ಮೊದಲು ನಿಮಗೆ ದೇಹದ ಅಭಿಮಾನವಿತ್ತು, ಈಗ ದೇಹಾಭಿಮಾನವನ್ನು ಮುರಿದು ಆತ್ಮ ಅಭಿಮಾನಿ ಆಗಬೇಕಾಗಿದೆ. ದೇಹಾಭಿಮಾನದಲ್ಲಿ ಬರುವುದರಿಂದ ಪಂಚವಿಕಾರಗಳು ಹಿಡಿದುಕೊಂಡಿವೆ. ಆತ್ಮ ಅಭಿಮಾನಿಯಾದರೆ ಯಾವ ವಿಕಾರವೂ ಸಹ ಇರುವುದಿಲ್ಲ. ಈಗ ಆತ್ಮ ಅಭಿಮಾನಿಯಾಗಿ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ಈ ಸಂಗಮ ಯುಗದಲ್ಲಿ ಆತ್ಮರಿಗೆ ಪರಮಾತ್ಮ ತಂದೆಯ ಪ್ರೀತಿ ಸಿಗುತ್ತದೆ. ಇದಕ್ಕೆ ಕಲ್ಯಾಣಕಾರಿ ಸಂಗಮ ಯುಗವೆಂದು ಹೇಳಲಾಗುವುದು. ಈಗಲೇ ತಂದೆ ಮತ್ತು ಮಕ್ಕಳು ಮಿಲನ ಮಾಡುತ್ತೀರಾ. ತಾವು ಆತ್ಮರು ಶರೀರದಲ್ಲಿದ್ದೀರಾ.
ತಂದೆಯೂ ಸಹ ಶರೀರದಲ್ಲಿಯೇ ಬಂದು ಆತ್ಮ ನೀವು ಆಗಿದ್ದೀರಾ, ಇದನ್ನು ನಿಶ್ಚಯ ಮಾಡಿಸುತ್ತಾರೆ. ಯಾವಾಗ ಎಲ್ಲರನ್ನ ವಾಪಸ್ ಕರೆದುಕೊಂಡು ಹೋಗಬೇಕಾಗುವುದು ಆಗ ಒಂದೇ ಬಾರಿ ತಂದೆ ಬರುತ್ತಾರೆ ಮತ್ತು ಹೇಗೆ ತಮ್ಮನ್ನು ವಾಪಸ್ ಕರೆದುಕೊಂಡು ಹೋಗುತ್ತೇನೆ ಎಂಬುದನ್ನು ತಿಳಿಸುತ್ತಾರೆ. ತಾವು ಸಹ ಹೇಳುತ್ತೀರಾ, ನಾವು ಪತಿತರಾಗಿದ್ದೆವು, ತಾವು ಪಾವನರಾಗಿದ್ದೀರಾ, ತಾವು ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ. ಆದರೆ ತಂದೆ ಬಂದು ಹೇಗೆ ಪಾವನ ಮಾಡುತ್ತಾರೆ ಎಂಬುದನ್ನು ತಾವು ಮಕ್ಕಳು ಸಹ ತಿಳಿದುಕೊಂಡಿರಲಿಲ್ಲ. ಎಲ್ಲಿಯವರೆಗೆ ತಂದೆಯೇ ಬಂದು ಪಾವನರನ್ನಾಗಿ ಮಾಡುವುದಿಲ್ಲ ಅಲ್ಲಿಯವರೆಗೆ ಹೇಗೆ ತಿಳಿಯುವುದು? ತಾವು ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ಆತ್ಮ ಚಿಕ್ಕ ನಕ್ಷತ್ರವಾಗಿದೆ, ತಂದೆಯೂ ಸಹ ಚಿಕ್ಕ ನಕ್ಷತ್ರವಾಗಿದ್ದಾರೆ. ಆದರೆ ಅವರು ಜ್ಞಾನಸಾಗರ, ಶಾಂತಿಯ ಸಾಗರ ಆಗಿದ್ದಾರೆ. ನಾವು ಮಕ್ಕಳನ್ನು ಸಹ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಈ ಜ್ಞಾನ ತಾವು ಮಕ್ಕಳಿಗಿದೆ, ಮತ್ತೆ ತಾವು ಇದನ್ನು ಎಲ್ಲರಿಗೂ ತಿಳಿಸುತ್ತೀರಾ. ಸತ್ಯಯುಗದಲ್ಲಿದ್ದಾಗ ಜ್ಞಾನ ಗೊತ್ತಿರುತ್ತಾ? ಇಲ್ಲ. ಜ್ಞಾನಸಾಗರ ತಂದೆ ಒಬ್ಬರೇ ಆಗಿದ್ದಾರೆ. ತಮಗೆ ಈ ಸಮಯದಲ್ಲಿಯೇ ಓದಿಸುತ್ತಾರೆ. ಎಲ್ಲರ ಜೀವನ ಕತೆ ಇರಬೇಕು ಅಲ್ವಾ? ಅದನ್ನು ತಂದೆಯೇ ತಿಳಿಸುತ್ತಿರುತ್ತಾರೆ. ಆದರೆ ತಾವು ಪದೇ ಪದೇ ಮರೆತು ಹೋಗುತ್ತೀರಾ. ಮಾಯೆಯ ಜೊತೆ ನಿಮ್ಮ ಯುದ್ಧವಾಗಿದೆ. ನೀವು ಇದನ್ನು ಅನುಭವ ಮಾಡುತ್ತೀರಾ. ನಾವು ತಂದೆಯನ್ನು ನೆನಪು ಮಾಡುತ್ತೇವೆ ಮತ್ತು ಮರೆತು ಹೋಗುತ್ತೇವೆ. ಮಾಯೆಯೇ ನಮ್ಮ ಶತ್ರುವಾಗಿದೆ ಎಂದು ತಾವು ತಿಳಿದುಕೊಂಡಿದ್ದೀರಾ. ಮಾಯೆ ಮರೆಸುತ್ತೆ ಅಂದರೆ ಅರ್ಥ ತಂದೆಯಿಂದ ವಿಮುಖರನ್ನಾಗಿ ಮಾಡುತ್ತದೆ. ತಾವು ಮಕ್ಕಳು ಸಹ ಕಲ್ಪದಲ್ಲಿ ಒಂದು ಬಾರಿ ಮಾತ್ರ ತಂದೆಯ ಸನ್ಮುಖದಲ್ಲಿ ಬರುತ್ತೀರಾ. ತಂದೆಯೂ ಸಹ ಒಂದೇ ಬಾರಿ ತಮಗೆ ಆಸ್ತಿಯನ್ನು ಕೊಡುತ್ತಾರೆ. ಪುನಃ ತಂದೆ ಸನ್ಮುಖದಲ್ಲಿ ಬರುವ ಅವಶ್ಯಕತೆ ಇರುವುದಿಲ್ಲ. ಐದು ಸಾವಿರ ವರ್ಷಗಳವರೆಗೆ ಪಾಪಾತ್ಮರಿಂದ ಪುಣ್ಯಾತ್ಮರನ್ನಾಗಿ ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡಿದರೆ ಅಷ್ಟೇ. ಬಂದು ಮತ್ತೇನು ಮಾಡುತ್ತಾರೆ? ತಾವು ಕರೆದಿರಿ, ನಾನು ನನ್ನ ಸಮಯಕ್ಕೆ ಬಂದೆ ಎಂದು ತಂದೆ ಹೇಳುತ್ತಾರೆ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ನಾನು ನನ್ನ ಸಮಯದ ಅನುಸಾರವಾಗಿ ಬರುತ್ತೇನೆ. ಇದು ಯಾರಿಗೂ ಗೊತ್ತಿಲ್ಲ. ಶಿವರಾತ್ರಿ ಏಕೆ ಆಚರಿಸುತ್ತಾರೆ, ಅವರು ಏನು ಮಾಡಿದರು, ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಆದ್ದರಿಂದ ಶಿವರಾತ್ರಿಯಂದು ರಜೆ ಸಹ ಕೊಡುವುದಿಲ್ಲ. ಮತ್ತೆಲ್ಲದಕ್ಕೂ ರಜೆ ಕೊಡುತ್ತಾರೆ. ಆದರೆ ಶಿವ ತಂದೆ ಬರುತ್ತಾರೆ, ಇಷ್ಟೊಂದು ಪಾತ್ರವನ್ನು ಅಭಿನಯಿಸುತ್ತಾರೆ. ಆದರೆ ಅವರ ಬಗ್ಗೆ ಯಾರೂ ತಿಳಿದುಕೊಂಡಿಲ್ಲ, ಅರ್ಥವನ್ನೇ ತಿಳಿದುಕೊಂಡಿಲ್ಲ. ಭಾರತದಲ್ಲಿ ಎಷ್ಟೊಂದು ಅಜ್ಞಾನವಿದೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಿವ ತಂದೆಯೇ ಸರ್ವಶ್ರೇಷ್ಠರಾಗಿದ್ದಾರೆ. ಆದ್ದರಿಂದ ಅವಶ್ಯವಾಗಿ ಮನುಷ್ಯರನ್ನು ಸರ್ವಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಇವರಿಗೆ ಜ್ಞಾನ ತಿಳಿಸಿದೆನು, ಯೋಗ ಕಲಿಸಿದೆನು, ನಂತರ ಇವರು ನರನಿಂದ ನಾರಾಯಣ ಆದರು. ಅವರು ಈ ಜ್ಞಾನವನ್ನು ಕೇಳಿದ್ದಾರೆ. ಈ ಜ್ಞಾನ ಭಾರತಕ್ಕಾಗಿ ಇದೆ, ಮತ್ತೆ ಯಾರಿಗೂ ಸಹ ಇದು ಶೋಭಿಸುವುದಿಲ್ಲ. ಆದ್ದರಿಂದ ತಾವೇ ಪುನಃ ದೇವಿ ದೇವತೆಗಳಾಗಬೇಕಾಗಿದೆ, ಮತ್ಯಾರೂ ಸಹ ಆಗುವುದಿಲ್ಲ. ಇದು ನರನಿಂದ ನಾರಾಯಣ ಆಗುವ ಕತೆ ಆಗಿದೆ. ಬಾಕಿ ಧರ್ಮಗಳೆಲ್ಲವೂ ಸಹ ಸ್ಥಾಪನೆ ಮಾಡಿದವರು ಪುನರ್ಜನ್ಮ ಪಡೆಯುತ್ತಾ ಪಡೆಯುತ್ತಾ ತಮೋ ಪ್ರಧಾನರಾಗಿದ್ದಾರೆ. ಅವರೆಲ್ಲರೂ ಪುನಃ ಸತೋಪ್ರಧಾನ ಆಗಬೇಕಾಗಿದೆ. ಆ ಪದವಿಯ ಅನುಸಾರವಾಗಿ ಪುನರಾವರ್ತನೆ ಆಗುತ್ತದೆ. ಶ್ರೇಷ್ಠ ಪಾತ್ರಧಾರಿಯಾಗಲು ತಾವು ಎಷ್ಟು ಪುರುಷಾರ್ಥ ಮಾಡುತ್ತಿದ್ದೀರಾ? ಪುರುಷಾರ್ಥ ಯಾರು ಮಾಡಿಸುತ್ತಾರೆ? ತಂದೆ. ತಾವು ಶ್ರೇಷ್ಠ ಆದ ನಂತರ ಎಂದಿಗೂ ತಂದೆಯನ್ನು ನೆನಪು ಮಾಡುವುದಿಲ್ಲ. ಸ್ವರ್ಗದಲ್ಲಿ ನೆನಪು ಮಾಡುತ್ತೀರಾ? ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ ಅಂದ ಮೇಲೆ ಶ್ರೇಷ್ಠರನ್ನಾಗಿಯೇ ಮಾಡುತ್ತಾರೆ. ನಾರಾಯಣನಿಗಿಂತ ಮೊದಲು ಶ್ರೀಕೃಷ್ಣ. ಆದರೂ ನರನಿಂದ ನಾರಾಯಣ ಎಂದು ಏಕೆ ಹೇಳುತ್ತೀರಾ? ನರನಿಂದ ಕೃಷ್ಣ ಎಂದು ಏಕೆ ಹೇಳುವುದಿಲ್ಲ? ಮೊದಲು ನಾರಾಯಣ ಆಗುತ್ತಾರೆ ಅಥವಾ ಕೃಷ್ಣ ಆಗುತ್ತಾರಾ? ಮೊದಲು ಶ್ರೀಕೃಷ್ಣ ರಾಜಕುಮಾರ ಆಗುತ್ತಾರೆ. ಮಗು ಮಕ್ಕಳು ಅಂತ ಹೇಳಿದ್ರೆ ಹೂಗಳ ಸಮಾನ ಇರ್ತಾರೆ. ನಂತರ ನಾರಾಯಣ ಆಗ್ತಾರೆ, ಯೋಗಲ್ ಆಗುತ್ತಾರೆ. ಬ್ರಹ್ಮಚಾರಿಗಳ ಮಹಿಮೆ ಆಗತ್ತೆ. ಚಿಕ್ಕ ಮಕ್ಕಳಿಗೆ ಸತೋ ಪ್ರಧಾನ ಎಂದು ಹೇಳಲಾಗುವುದು. ತಾವು ಮಕ್ಕಳಿಗೆ ನಾವು ಮೊದಲು ರಾಜಕುಮಾರ ಆಗುತ್ತೇವೆ ಎಂಬ ವಿಚಾರ ಬರಬೇಕು. ಗಾಯನವೂ ಇದೆ, ಬಿಕಾರಿಗಳಿಂದ ರಾಜಕುಮಾರರು. ಬಿಕಾರಿ ಎಂದು ಯಾರಿಗೆ ಹೇಳಲಾಗುವುದು? ಆತ್ಮನಿಗೆ ಶರೀರದ ಜೊತೆ ಇದ್ದಾಗ ಬಿಕಾರಿ ಅಥವಾ ಶ್ರೀಮಂತ ಎಂದು ಹೇಳಲಾಗುವುದು. ಈ ಸಮಯದಲ್ಲಿ ಶರೀರ ಸಹಿತವಾಗಿ ಬಿಕಾರಿಗಳಾಗಬೇಕು ಅಂದರೆ ಬುದ್ಧಿಯಲ್ಲಿ ಏನು ನೆನಪಿಗೆ ಇರಬಾರದು, ಅಂದರೆ ನಾನು ನನ್ನದು ಎಂಬುದು ತೆಗೆಯಬೇಕು. ಏನೆಲ್ಲ ಬಿಡುಗಾಸು ನಯ ಪೈಸೆದ್ದಿದೆ ಅದೆಲ್ಲವೂ ಸಮಾಪ್ತಿಯಾಗಲಿದೆ. ಆತ್ಮ ಬಿಕಾರಿ ಆಗಬೇಕಾಗಿದೆ, ಎಲ್ಲವನ್ನ ಬಿಡಬೇಕು. ಆಗ ರಾಜಕುಮಾರ ಆಗಲು ಸಾಧ್ಯ. ನಿಮಗೂ ಗೊತ್ತಿದೆ, ಹಣ ಅಧಿಕಾರ ಎಲ್ಲವನ್ನು ಬಿಟ್ಟು ಬಿಕಾರಿಯಾದಾಗ ನಾವು ಮನೆಗೆ ಹೋಗುತ್ತೇವೆ, ನಂತರ ರಾಜಕುಮಾರರಾಗಿ ಬರುತ್ತೇವೆ. ಈಗ ಏನೆಲ್ಲ ಇದೆ ಅದೆಲ್ಲವನ್ನ ಬಿಡಬೇಕು. ಹಳೆಯ ಯಾವುದೆಲ್ಲ ವಸ್ತುಗಳು ಕೆಲಸಕ್ಕೆ ಬರುವುದಿಲ್ಲ ಅದೆಲ್ಲವನ್ನ ಮರೆಯಬೇಕು.
ಆತ್ಮ ಪವಿತ್ರ ಆಗುತ್ತದೆ. ನಂತರ ಇಲ್ಲಿ ಪಾತ್ರವನ್ನು ಅಭಿನಯಿಸಲು ಕಲ್ಪದ ಹಿಂದಿನಂತೆ ಬರುತ್ತದೆ. ತಾವು ಎಷ್ಟೆಷ್ಟು ಧಾರಣೆ ಮಾಡಿಕೊಳ್ಳುತ್ತೀರಾ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಬಲೆ ಈ ಸಮಯದಲ್ಲಿ ಯಾರ ಬಳಿಯಾದರೂ ಐದು ಕೋಟಿಯಷ್ಟು ಹಣವಿರಬಹುದು, ಆದರೆ ಎಲ್ಲವೂ ಸಮಾಪ್ತಿಯಾಗಲಿದೆ. ನಾವು ಪುನಃ ನಮ್ಮ ಹೊಸ ಪ್ರಪಂಚಕ್ಕೆ ಹೋಗುತ್ತೇವೆ. ಇಲ್ಲಿ ತಾವು ಹೊಸ ಪ್ರಪಂಚಕ್ಕೆ ಹೋಗಲು ಬಂದಿದ್ದೀರಾ. ಯಾವುದೇ ಸತ್ಸಂಗದಲ್ಲಿ ಹೊಸ ಪ್ರಪಂಚಕ್ಕಾಗಿ ಓದುತ್ತಿದ್ದೇವೆ ಎಂದು ಹೇಳುವುದಿಲ್ಲ. ತಾವು ಮಕ್ಕಳ ಬುದ್ಧಿಯಲ್ಲಿದೆ, ತಂದೆ ನಮ್ಮನ್ನು ಹೊಸ ಪ್ರಪಂಚಕ್ಕಾಗಿ ಓದಿಸುತ್ತಿದ್ದಾರೆ. ಬಿಕಾರಿಗಳನ್ನಾಗಿ ಮಾಡಿ ನಂತರ ರಾಜಕುಮಾರರನ್ನಾಗಿ ಮಾಡುತ್ತಾರೆ. ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟಾಗ ಬಿಕಾರಿಗಳಾದರೆ ಅಲ್ವಾ, ಅಂದರೆ ಏನು ನಮ್ಮದಲ್ಲ, ಬುದ್ಧಿಯಿಂದ ಎಲ್ಲವನ್ನ ಮರೆಯಬೇಕು. ಈಗ ಭಾರತದಲ್ಲಿ ಏನೂ ಇಲ್ಲದಂತಾಗಿದೆ. ಭಾರತ ಈಗ ಬಿಕಾರಿ ದಿವಾಳಿಯಾಗಿದೆ. ನಂತರ ಸಂಪತ್ಭರಿತವಾಗುವುದು. ಯಾರಾಗುತ್ತಾರೆ? ಆತ್ಮ ಶರೀರದ ಮೂಲಕ ಆಗುವುದು. ಈಗ ರಾಜ ರಾಣಿಯರು ಇಲ್ಲ, ಅವರು ಬಡವರಾಗಿದ್ದಾರೆ. ರಾಜ ರಾಣಿಯರಿಗೆ ಕಿರೀಟವೂ ಇಲ್ಲ, ಪವಿತ್ರತೆಯ ಕಿರೀಟವೂ ಇಲ್ಲ, ರತ್ನಜಡಿತ ಕಿರೀಟವೂ ಇಲ್ಲ. ಅಂಧಕಾರ ನಗರಿಯಾಗಿದೆ. ತಂದೆಯನ್ನ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಅಂದರೆ ಎಲ್ಲರಲ್ಲಿಯೂ ಎಲ್ಲದರಲ್ಲಿಯೂ ಭಗವಂತ ಇದ್ದಾರೆ ಎಂದು, ಎಲ್ಲರೂ ಒಂದೇ ಸಮಾನರಾಗಿದ್ದಾರೆ ಎಂದು ಹೇಳ್ತಾರೆ. ನಾಯೇ ಬೇಕು, ಎಲ್ಲದರಲ್ಲೂ ಭಗವಂತ ಇದ್ದಾರೆ ಎಂದು ಹೇಳುತ್ತಾರೆ. ಇದಕ್ಕೆ ಅಂಧಕಾರ ನಗರಿ ಎಂದೇ ಹೇಳಲಾಗುವುದು. ಆಗ ತಾವು ಬ್ರಾಹ್ಮಣರ ರಾತ್ರಿಯಾಗಿದೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಜ್ಞಾನದ ಅಗಲು ಬರುತ್ತಿದೆ. ಸತ್ಯಯುಗದಲ್ಲಿ ಎಲ್ಲರೂ ಜಾಗೃತ ಜ್ಯೋತಿಗಳಾಗಿರುತ್ತಾರೆ. ಈಗಂತೂ ದೀಪ ನಂದಿ ಹೋಗುವ ಸ್ಥಿತಿಯಲ್ಲಿ ಇದೆ. ಭಾರತದಲ್ಲಿಯೇ ದೀಪವನ್ನು ಬೆಳಗಿಸುವ ಪದ್ಧತಿ ಇದೆ. ಬೇರೆ ಯಾರೂ ಸಹ ದೀಪವನ್ನು ಬೆಳಗಿಸುವುದಿಲ್ಲ. ತಮ್ಮ ಜ್ಯೋತಿ ನಂದಿ ಹೋಗುವ ಸ್ಥಿತಿಯಲ್ಲಿ ಇದೆ. ಸತೋಪ್ರಧಾನ ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ. ಆ ಶಕ್ತಿ ಕಡಿಮೆ ಆಗುತ್ತಾ ಆಗುತ್ತಾ ಈಗ ಸ್ವಲ್ಪವೂ ಸಹ ಶಕ್ತಿ ಇಲ್ಲದಂತಾಗಿದೆ. ಪುನಃ ತಮಗೆ ಶಕ್ತಿಯನ್ನು ನೀಡಲು ತಂದೆ ಬಂದಿದ್ದಾರೆ. ಅವರಿಂದ ಬ್ಯಾಟರಿ ತುಂಬುವುದು. ಆತ್ಮನಿಗೆ ಪರಮಾತ್ಮ ತಂದೆಯ ನೆನಪಿನಲ್ಲಿರುವುದರಿಂದ ಬ್ಯಾಟರಿ ತುಂಬುವುದು ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಈಗ ನಾಟಕ ಮುಕ್ತಾಯವಾಗಲಿದೆ. ತಾವು ವಾಪಸ್ ಮನೆಗೆ ಹೋಗಬೇಕಾಗಿದೆ. ಆದ್ದರಿಂದ ಆತ್ಮನನ್ನು ತಂದೆಯ ನೆನಪಿನಿಂದ ಸತೋಪ್ರಧಾನ ಪಾವನ ಮಾಡಿಕೊಳ್ಳಬೇಕು. ತಂದೆಯ ಸಮಾನ ಜ್ಞಾನಸಾಗರ ಶಾಂತಿಯ ಸಾಗರ ಈ ಸಮಯದಲ್ಲಿಯೇ ಆಗಬೇಕು. ಎರಡನೇ ಪಾಯಿಂಟು, ಈ ದೇಹದಿಂದಲೂ ಪೂರ್ಣ ಬಿಕಾರಿಗಳಾಗಲು ಬುದ್ಧಿಯಲ್ಲಿರಬೇಕು. ಈ ಕಣ್ಣುಗಳಿಂದ ಏನೆಲ್ಲ ನೋಡುತ್ತಿದ್ದೇವೆ ಅದು ಸಮಾಪ್ತಿಯಾಗಲಿದೆ. ನಾವು ಬಿಕಾರಿಗಳಿಂದ ರಾಜಕುಮಾರರಾಗಬೇಕು. ನಮ್ಮ ಈ ವಿದ್ಯಾಭ್ಯಾಸ ಹೊಸ ಪ್ರಪಂಚಕ್ಕಾಗಿ ಇದೆ. ವರದಾನ, ಚಮತ್ಕಾರ ತೋರಿಸುವ ಬದಲಾಗಿ ಅವಿನಾಶಿ ಭಾಗ್ಯದ ಹೊಳೆಯುತ್ತಿರುವ ನಕ್ಷತ್ರಗಳನ್ನಾಗಿ ಮಾಡುವಂತಹ ಸಿದ್ಧಿ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ, ವರ್ತಮಾನದಲ್ಲಿ ಏನೆಲ್ಲ ಅಲ್ಪಕಾಲದ ಸಿದ್ಧಿ ಮಾಡುವವರಿದ್ದಾರೆ ಅವರು ಅಂತಿಮದಲ್ಲಿ ಮೇಲಿಂದ ಕೆಳಗೆ ಬಂದಿರುವ ಕಾರಣ ಸತೋಪ್ರಧಾನ ಸ್ಥಿತಿಯ ಪ್ರಮಾಣ ಪವಿತ್ರತೆಯ ಫಲಸ್ವರೂಪವಾಗಿ ಅಲ್ಪಕಾಲದ ಚಮತ್ಕಾರಗಳನ್ನು ತೋರಿಸುತ್ತಾರೆ. ಆದರೆ ಆ ಸಿದ್ಧಿ ಸದಾಕಾಲಕ್ಕಾಗಿ ಇರುವುದಿಲ್ಲ. ಏಕೆಂದರೆ ಸ್ವಲ್ಪ ಸಮಯದಲ್ಲಿಯೇ ಸತೋ ರಜೋ ತಮೋ ಮೂರು ಸ್ಥಿತಿಗಳಿಂದ ಪಾಸಾಗ್ತಾರೆ. ಅವರು ಮೂರು ಸ್ಟೇಜಸ್ಸನ್ನು ಪಾರು ಮಾಡುತ್ತಾರೆ. ತಾವು ಪವಿತ್ರ ಆತ್ಮರು ಸದಾ ಸಿದ್ಧಿ ಸ್ವರೂಪರಾಗಿದ್ದೀರಾ. ಚಮತ್ಕಾರ ತೋರಿಸುವ ಬದಲಾಗಿ ಹೊಳೆಯುತ್ತಿರುವಂತಹ ಜ್ಯೋತಿ ಸ್ವರೂಪರನ್ನಾಗಿ ಮಾಡುವವರು, ಅವಿನಾಶಿ ಭಾಗ್ಯದ ಹೊಳೆಯುತ್ತಿರುವ ನಕ್ಷತ್ರಗಳನ್ನಾಗಿ ಮಾಡುವವರು. ಆದ್ದರಿಂದ ತಮ್ಮ ಬಳಿ ಎಲ್ಲರೂ ಅಂಚಲಿಯನ್ನು ಪಡೆಯಲು ಬರಿ ಬರುತ್ತಾರೆ. ಅಂದರೆ ಸುಖ ಕೊಡಿ, ಶಾಂತಿ ಕೊಡಿ, ನೆಮ್ಮದಿ ಕೊಡಿ ಅಂತ ಬರ್ತಾರೆ. ಸ್ಲೋಗನ್, ಬೇಹದ್ದಿನ ವೈರಾಗ್ಯ ವೃತ್ತಿಯ ವಾಯುಮಂಡಲವಿದ್ದಾಗ ಸಹಯೋಗಿಗಳು ಸಹಜ ಯೋಗಿಗಳಾಗುತ್ತಾರೆ. ಓಂ ಶಾಂತಿ.